ಕುಮಾರ್ ಸಾಹೇಬ್ರೆ, ಜೊತೆ ನಮ್ಮ ಗಜು ಅಣ್ಣ, ನಮ್ಮ ರೇಮಾಣಿ ಸಾಹೇಬ್ರೆ, ಜೊತೆಗೆ ನಮ್ಮ ನಂದಗಡ ಚೇರ್ಮನ್ರು, ಇನ್ನು ವೇದಿಕೆ ಮೇಲೆ ಸದಾನಂದ ಪಾಟೀಲ್ ಅವರು ಇರ್ಬೋದು, ನಮ್ಮ ಕೋಟೇಕರ್ ಅವರು, ಪಾಟೀಲ್ರಿಗೂ, ಇಲ್ಲಿ ಸೇರಿದಂಥ ನಮ್ಮ ದೇಸಾಯಿ ಅವರು ಇದ್ದಾರೆ, ಎಲ್ರಿಗೂ ಕೂಡ ನಾನು ವೇಳೆ ಆಗುವಂತ ಭಾಳ ಎಲ್ರಿಗೂ ಹೆಸರು ತಗೊಳ್ಳೋದಿಲ್ಲ. ಎಲ್ರಿಗೂ ಕೂಡ ನಾನು ನಮಿಸುತ್ತಾ ಭಾಳ ಹೆಮ್ಮೆ ಅನ್ನಿಸ್ತದೆ. ಇವತ್ತಿನ ಒಂದು ಸಭೆ ನೋಡಿದರೆ ಭಾಳ ಉತ್ಸಾಹ ಮಾಡ್ತಾವೆ. आजच्या सभा भेटलं तर माझ्या अंदाजात भारतीय जनता टोपी माझ्या टकल्यावर आजही पहिल्यांदा आलेला आहे. पहिल्यांदा अरविंदांनी मला फोन करून बोलवले, अरविंदांनी सभेला यायला पाहिजे, हे पहिल्यांदाच आलेलं आहे. पण मला फार आनंद वाटत आहे, ಭಾಳ ಆನಂದದಿಂದ ಇದೆ. ಯಾಕಂದ್ರೆ ನನ್ನ ಸನ್ಮಾನ್ಯ HD ದೇವೇಗೌಡರಿಗೆ, ನಮ್ಮ ಪಕ್ಷ, माझ्या पार्टी पहिल्यापासून जे माझे वडील प्रेझेंट करत होते ते JDS ಪಕ್ಷ. ಆ JDS ಪಕ್ಷದ ನಮ್ಮ ವರಿಷ್ಠರಾದಂಥ ಸನ್ಮಾನ್ಯ HD ದೇವೇಗೌಡರು ಸಾಹೇಬರಿಗೂ ಮತ್ತು ಅವಾಗಿನ ದೋಸ್ತಿ ಸರ್ಕಾರ ಇತ್ತು ನಡುವೆ ಕುಮಾರಸ್ವಾಮಿ ಅವ್ರದ್ದು ಮತ್ತು ನಮ್ಮ ಯಡಿಯೂರಪ್ಪನವ್ರದ್ದು, त्या ದೋಸ್ತಿ ಸರ್ಕಾರचा दिवस आठवा, कसला दिवस होते कर्नाटकात, अत्यंत सुवर्ण युग असं त्या युगाला, त्या दोस्ती सरकारच्या युगाला आम्ही अजूनपर्यंत मानत आहे. ಅವಾಗ ಕೆಲವೊಂದು ಆ ದಿವಸದ ಕೆಲ ಏನೋ ಅದು ಭಿನ್ನಾಭಿಪ್ರಾಯ ಬಂದಿರ್ಬೋದು. ಆದರೆ ಇವತ್ತು ನಾನು ಧನ್ಯವಾದಗಳನ್ನು ಹೇಳ್ತೇನೆ. आज मी HD Deve Gowda साहेबांना आणि कुमारस्वामींना धन्यवाद सांगू इच्छितो की बाबा एक दोस्ती तुम्ही भारतीय जनता पक्षासारखे प्रामाणिक देशप्रेमी असलेल्या एक चांगल्या पक्षाबरोबर तुम्ही दोस्ती केला, ಒಂದು ಒಳ್ಳೆ ಪಕ್ಷದ ಜೊತೆ ನೀವು ದೋಸ್ತಿ ಮಾಡಿದಿರಿ. ಇವತ್ತು ಸನ್ಮಾನ್ಯ HD ದೇವೇಗೌಡರು ಅಥವಾ ಕುಮಾರಸ್ವಾಮಿ ಅವರು ಯಾಕಪ್ಪ ಭಾರತೀಯ ಜನತಾ ಪಕ್ಷದ ಜೊತೆ ಒಂದು ಮಿತ್ರತ್ವ ಮಾಡಿದ್ರೆ ಅಂದ್ರೆ ಕೇವಲ ಒಂದೇ ಒಂದು ಕಾರಣ ಏನಪ್ಪಾ ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಂತ ಪಂತಪ್ರಧಾನ ಮತ್ತೆ ಭಾರತಕ್ಕೆ ಬೇಕು ಅನ್ನೋ ಒಂದೇ ಒಂದು ದೃಷ್ಟಿಕೋನದಿಂದ ಅವರ ದೋಸ್ತಿಯನ್ನು ಮಾಡ್ಕೊಂಡಿದ್ದಾರೆ ಹೊರತಾಗಿ ಬೇಕಿದ್ದು ಯಾವುದು ಅವ್ರು ಆಸೆ ಪಟ್ಟಿಲ್ಲ. ನಮ್ಗೆ 10 ಸೀಟ್ ಕೊಡ್ರಿ, आम्हाला एवढं सीट द्या, आम्हाला तेवढं सीट द्या, हे काही इच्छा न बघता नरेंद्र मोदीजी यांनी पंतप्रधान व्हायला पाहिजे. आणि आता मी ನಂದೊಂದು ಮನೋಗತ ಹೇಳ್ತೀನಿ, मी सुद्धा सांगू इच्छितो, आम्हाला ताई भारत मातेला सीमेवर जाऊन लढाई लढाई करतात काही लोक, म्हणजे आमचे ನಮ್ಮ ಇವತ್ತು ಡಿಫೆನ್ಸ್ ಅವ್ರು ಮಾಡ್ತಾರೆ. ಯಾಕೆ? ಭಾರತಾಂಬೆಯನ್ನು ರಕ್ಷಿಸೋಗೋಸ್ಕರ ಬಹಳ ಜನ ಬಹಳ ಬಹಳ ತಮ್ಮ ಯೋಗದಾನವನ್ನ ಭಾರತಾಂಬೆ ಸಂಬಂಧ ಮಾಡ್ತಾರೆ. भरपूर लोक भारत मातेच्या गौरवासाठी आपला प्राण त्याग बी केलेला आहे. पण आता आम्हाला प्राण त्याग करायचं काही गरज नाहीये. ಪ್ರಾಣ ತ್ಯಾಗ ಮಾಡುವಂತದ್ದು ಏನು ಗರಜಿಲ್ಲ. ನಮ್ಮ ನಿಮ್ಮೆಲ್ಲರಿಗೂ ಎಲ್ರಿಗೂ ಕೂಡ ಒಂದು ಅತ್ಯಂತ ಸುವರ್ಣಾವಕಾಶ ಇದೆ. ಇವತ್ತು ಭಾರತ ದೇಶ ಜಗತ್ತಿಗೆ ಗುರು ಆಗುವಂತ, ವಿಶ್ವಗುರು ಆಗುವಂತ ಮಟ್ಟಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತಮ್ಮ ಯಶಸ್ಸನ್ನು ತಗೊಂಡೋಗಿದೆ.
ಅದನ್ನ ಎಳ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಎಷ್ಟು ತ್ರಾಸ ಆಗಿದೆ ಅದು ನಾವು ಸ್ವಲ್ಪ ಪರಿಕಲ್ಪನೆ ಮಾಡ್ಕೋಬೇಕು. ಏನೆಲ್ಲ ಅವ್ರು ತ್ಯಾಗ ಮಾಡ್ಕೊಂಡ್ರು, ಸಂಸಾರ ತ್ಯಾಗ ಮಾಡ್ರು, ಅಂತಂದ್ರ ತ್ಯಾಗ ಮಾಡ್ರು, ಹೆಂಡ್ರ ತ್ಯಾಗ ಮಾಡ್ರು, ಎಲ್ಲ ಕೂಡ ತ್ಯಾಗ ಮಾಡಿದ್ರು. ಬರೀ ದೇಶದ ಜನತೆಯ ಸಲುವಾಗಿ ಈ ಭಾರತಾಂಬೆಯನ್ನ ಮೇಲೆ ಹೋಗ್ಬೇಕು. ಯಾವ ಒಂದೇ ಜಾತಿಯವ್ರ ಮೇಲೆ ಹೋಗ್ಬೇಕಂತ ಅವ್ರು ಪ್ರಯತ್ನ ಪಟ್ಟಿಲ್ಲ, ಒಂದೇ ಭಾಷಿಕರು ಮೇಲೆ ಕರ್ಕೊಂಡು ಹೋಗ್ಬೇಕಂತ ಅವ್ರು ಪ್ರಯತ್ನ ಪಟ್ಟಿಲ್ಲ. ಎಲ್ಲರನ್ನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅವ್ರೇನ್ ಹೇಳಿದ್ರು ಆ ಎಲ್ಲ ಜಾತಿ ಧರ್ಮದವ್ರನ್ನ ಎಲ್ಲ ಭಾಷಿಕರನ್ನು ಒಗ್ಗಟ್ಟಾಗಿ ಕರ್ಕೊಂಡೋಗಿ ಎಲ್ರಿಗೂ ಸೂಕ್ತ ಸ್ಥಾನಮಾನವನ್ನು ಕೊಟ್ಟು ನಮ್ಮ ಭಾರತ ದೇಶವನ್ನ ವಿಶ್ವಗುರು ಮಾಡೋ ಮಟ್ಟಿಗೆ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಮತ್ತು ಅವರೆಲ್ಲ ಟೀಮ್ ಪ್ರಯತ್ನ ಮಾಡಿದೆ ಅಂದ್ರೆ ಅದಕ್ಕೆ ಸೂಕ್ತ ಗೌರವ ಕೊಡುವಂತಹದ್ದು ಒಬ್ಬ ಭಾರತೀಯ ಸಾಮಾನ್ಯ ನಾಗರಿಕರಾಗಿ ನಮ್ಮ ಕರ್ತವ್ಯ ಹೌದೋ ಅಲ್ವೋ? ಇದು ನಮ್ಮ ಕರ್ತವ್ಯ ಇದೆ. ಇವತ್ತು ಆ ವೇಳೆ ಬಂದೋಗಿದೆ. आज एक टाइम येऊन पोचलाय की भारत मातेला आम्ही तुमच्यासाठी आहे, तुमच्या बरोबर आहे. भारत मातेला आम्ही सूक्त गौरव वंदन करायचं एक वेळ आता आलेला आहे. आम्ही फक्त बोलो भारत माता की जय म्हणून घरी बसलं तर चालणार नाही. आता सदानंद पाटलाई साहेबांनी बोलले, हा ಮತ್ತೆ ಇವರು ಆಗಲೇ ಕೇಳಿದೆ, ಇಲ್ಲಿ ನಮ್ಮ ಆಗಲೇ ನಮ್ಮ ಗಜವರು ಮಾತಾಡಿದ್ರು, ಆಮೇಲೆ ಕುಬಲ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಅವರು ಎಲ್ಲ ಹೇಳಿದ್ರು. ಸೊ ಅವ್ರು ಏನ್ ಹೇಳಿದಾರೆ, ಈ ಬೂತ್ ಮಟ್ಟದ ಕಾರ್ಯಕರ್ತರು तुम्हाला काय काय सांगितलेलं आहे, कसं कसं काम करायचं आहे. तुम्ही परापासून भारतीय जनता पार्टीच्या कार्यकर्त्यांसाठी मला फार फार ನಾನು ಆ ಪಾರ್ಟಿ ಒಳಗೆ ನಾ ಇದ್ದಿರ್ಲಿಲ್ಲ, ಆದ್ರೆ ನನಗೆ ಭಾಳ ಗೌರವ ಇದೆ, फार अभिमान वाटतो भारतीय जनता ते खास करून खानापूर तालुक्याच्या नेत्या बाबतीत. कारण एक क्षण असा आला साहेब, जेव्हा अमित शहाजींनी नंदगडला येत होते, तर आम्ही संगोळी अभिवृद्धी समितीचा मी काम करतो, सगळ्यांना माहीत आहे, प्रश्नच नाही. ಅವಾಗ ಬರ್ಬೇಕಾದ್ರೆ ಅಮಿತ್ ಶಾಜಿ ಅವರು ಸತ್ಕಾರ ಮಾಡುವಂತ ಒಂದು ಸಂದರ್ಭ ಬಂತು. ಅವಾಗ ಯಾವ್ದು ಖಾನಾಪುರ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಕುಬಲ್ ಅವರಿದ್ರು, ಪ್ರಮೋದ್ ಕೋಚೇರಿ ಸಾಹೇಬ್ರಿದ್ರು, ಹಗೇಕರ್ ಸಾಹೇಬ್ರು ಆಗಿದ್ರು, ನಮ್ಮ ರೇಮಾಣಿ ಸಾಹೇಬ್ರಿದ್ರು, ಹೌದಾ, ಇವ್ರೆಲ್ರೂ ಇದ್ರು. ಆಮೇಲೆ ನಮ್ಮ ಪಂಡಿತ್ ಅವರು ಇದ್ರು ಅವಾಗ, ಹೌದಾ. ಆಮೇಲೆ ಇವ್ರೆಲ್ಲರೂ ಯಾರೂ ತಗೋಲಿಲ್ಲ, ನನಗ್ ಬೇಕು ನಿನಗ್ ಬೇಕು ಅಂತ ಆ ಮಾನವನ್ ತಗೋಲಿಲ್ಲ. ಶಂಕರ್ ಸೋಳಿ ನಂದಗಡದವ್ರು ಇದ್ದಾರೆ, ಅವ್ರು ಸಂಗೊಳ್ಳಿ ರಾಯಣ್ಣ ಕೆಲಸ ಮಾಡ್ತಾ ಬಂದಿದ್ದಾರೆ, ಅವ್ರಿಗೆ ಆ ಮಾನ ಕೊಡ್ರಿ ಅಂತ ಹೇಳಿದ್ರು. ಅದು ಎಂತ ಒಳ್ಳೆ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಹೋಗ್ತೀರಿ. ನಿಜವಾದ ದೇಶ ಪ್ರೇಮವನ್ನು ನಾವು ನೋಡ್ಬೇಕಂದ್ರೆ ಖಾನಾಪುರ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಲೀಡರ್ಗಳನ್ನ ಮತ್ತು ಕಾರ್ಯಕರ್ತರು ನೋಡ್ಬೇಕು ಅಂತೇಳಿ ಆ ಮನಸ್ಸು ಅನ್ಸಿತ್ತು. ಮೊನ್ನೆನೆ ರಾಜನಾಥ್ ಸಿಂಗ್ ಜಿ ಅವರು ಬಂದ್ರು, ಅರವಿಂದನ ಪಾಟೀಲ್ ಅವರು ಕೂಡ ಅಲ್ಲಿ ಮುಂದಿದ್ರು, ಹಲಗೇಕರ್ ಸಾಹೇಬರು ಇದ್ರು. ಅವ್ರನ್ನ ಸನ್ಮಾನಿಸುವಂತ ಒಂದು ಕಾರ್ಯ ತಾವು ತಗೋದಾಗಿತ್ತು, ಅದನ್ನು ಕೂಡ ನನಗೆ ಬಿಟ್ಟು ಕೊಟ್ರು. ಯಾವ ಪಕ್ಷ ಭೇದ ಭಾವ ಏನು ಮಾಡ್ಲಿಲ್ಲ, ಯಾವ ಭಾಷಾ ಭೇದ ಭಾವ ಅವ್ರೇನು ಮಾಡ್ಲಿಲ್ಲ. ಯಾವ ಕೆಲಸ ಮಾಡಿದಾನೆ, ಯಾವ ಕಡೆಯಿಂದ ಯೋಗ್ಯ ಕಾರ್ಯ ಆಗ್ಬೇಕು ಅದನ್ನ ಮಾಡಿಸೋಣ ಅಂತೇಳಿ. ಸೊ ಇಂತಹ ಒಂದು ಸಮೃದ್ಧ ದೇಶಭಕ್ತಿಯನ್ನು ಇಟ್ಟುಕೊಂಡಂತ ನೀವು ಕಾರ್ಯಕರ್ತರು ಮತ್ತು ನೀವೆಲ್ಲ ಈ ಭಾರತೀಯ ಜನತಾ ಪಾರ್ಟಿ ಒಳಗೆ ಇದ್ದಾರಂತೆ. ಮತ್ತೆ ಅಂಥವ್ರ ಜೊತೆ ದೋಸ್ತಿ ಮಾಡಿದಾರಲ್ಲ ನಮ್ಮ HD ದೇವೇಗೌಡರು ಮತ್ತೆ ನಮ್ಮ ಕುಮಾರಸ್ವಾಮಿ ಅವರಿಗೂ ನಿಜವಾಗಿಯೂ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯತಾ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಈ ದೋಸ್ತಿಯನ್ನ ಮತ್ತೆ ಕರ್ನಾಟಕದಲ್ಲಿ ನಮ್ಮ ಭಾರತ ದೇಶದಲ್ಲಿ ಏನು ಪ್ರಧಾನಮಂತ್ರಿಯವ್ರನ್ನ ಆರಿಸಿಕೊಡುವಂಥ ಒಂದು ಕಾರ್ಯಕ್ರಮ ಇದೆ. ನಾನು ಭಾಳ ಮಾತಾಡಿದ್ರೆ, ಯಾಕಂದ್ರೆ ನನಗಿಂತಲೂ ಭಾಳ ಎಕ್ಸ್ಪರ್ಟ್ ಇದ್ದಾರೆ ಇಲ್ಲಿ ಎಲ್ಲರೂ ಮಾತಾಡುವಂಥವ್ರು. हा एक सुवर्ण संधी आम्ही वाया घालायचं नको. किती शक्य आहे तेवढं जास्तीत जास्त आम्ही प्रयत्न करूया. पाहिजे ते आम्ही त्याग करायला सिद्ध होऊया, पण परत पंतप्रधान नरेंद्र मोदीजी यांनी व्हायला पाहिजे. मला एक फिगर, ನನಗೆ ಒಂದು ಫಿಗರ್, ಒಂದು ಚಿತ್ರ ಯಾವ್ದಾದ್ರೂ ನೀವು ತೋರಿಸ್ರಿ. ಭಾರತ ದೇಶದಲ್ಲಿ ಪ್ರಧಾನ ಮಂತ್ರಿ ಮೋದಿಜಿ ಅವ್ರ ಬಾಜು ಬೇರೆ ಪಕ್ಷದಾಗ ಇದಾರಲ್ಲ, ಯಾರ್ಯಾರಾದ್ರೂ ಒಬ್ಬ ಹಚ್ಚಿ ತೋರಿಸ್ರಿ ಇವ ಯೋಗ್ಯ ಇದಾನ ಅಂತೇಳಿ. ಅನ್ಸುತ್ತಾ? ಯಾರು ಒಬ್ಬರು ಕೂಡ ಇಲ್ಲ. ದಯವಿಟ್ಟು ಒಂದು ಯೋಗ್ಯ ಗೌರವವನ್ನ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಈ ಸರ್ ನಮ್ಮ ಉಮೇದುವಾರದಂತ ಕಾಗೇರಿ ಅವರಿಗೆ ಏನ್ ಕಮಲದ ಬಟನ್ ಮುಂದಿನ ಒಂದು ಬಟನ್ ಒತ್ತಿ ಅವ್ರಿಗೆ ಮತ ಹಾಕಿ, ನಾವು ಅಷ್ಟೇ ಅಲ್ಲ, ನಾವು ಪ್ರತಿಯೊಬ್ರು ಒಂದೊಂದು ಸಾವಿರ ಮಂದಿನ, ಎರಡೆರಡು ಸಾವಿರ ಮಂದಿನ ಅಥವಾ ಐದೈದು ಸಾವಿರ ನಮ್ದು ಏನ್ ಕೆಪಾಸಿಟಿ ಇದೆ, ಹೆಚ್ಚಾನ್ ಹೆಚ್ಚು ಮಂದಿನ ನಾವು ಹಾಕಿಸಿ ತಾಯಿ ಭಾರತಾಂಬೆಗೆ ಸೂಕ್ತ ಗೌರವ ನಾವು ಸಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.